Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ.
ಇವತ್ತು ನಮ್ಮ ಮುಳಬಾಗಿಲು ನಗರದಲ್ಲಿ ಹೊಸದಾಗಿ ಲವ್ ಬೈಟ್ ಚಾಟ್ ಸೆಂಟರ್ ಓಪನ್ ಆಗಿದೆ. ಇದರ ವಿಶೇಷ ಏನಪ್ಪಾ ಅಂದ್ರೆ, ಕಡಿಮೆ ದರದಲ್ಲಿ ಪಿಜ್ಜಾ ಆಗಿರ್ಬೋದು, ಬರ್ಗರ್ ಆಗಿರ್ಬೋದು, ಮಸಾಲೆ ಐಟಮ್ ಆಗಿರಬಹುದು, ಇನ್ನು ಹಲವಾರು ತಿನ್ನುವಂಥ ಪದಾರ್ಥಗಳು ನಮ್ಮ ಮುಳಬಾಗಿಲಿನಲ್ಲಿ ನೂತನವಾಗಿ ನಮ್ಮ ಜನಮೆಚ್ಚಿದ ನಾಯಕರು ಸಮೃದ್ಧಿ ಸಾಹೇಬರು ಬಂದು ಉದ್ಘಾಟನೆಯನ್ನ ಮಾಡಿ ಅವರ ಒಂದು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿದೆ. ಆರಾಮಾಗಿ ಬಂದು ಕುಳಿತು ಇಲ್ಲಿ ಏನಿಲ್ಲ, ಎಲ್ಲ ಪದಾರ್ಥಗಳನ್ನ ಸೇವನೆ ಮಾಡಬಹುದು. ಐಸ್ ಕ್ರೀಮ್ ಆಗಿರ್ಬೋದು, ಮಸಾಲ ಆಗಿರ್ಬೋದು, ಎಲ್ಲ ಐಟಮ್ ದೊರೆಯುತ್ತೆ ಅಂತ ಹೇಳ್ಬಿಟ್ಟು ಹೋದ್ರು. ಲೋಕೇಶ್ ಅವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಮ್ಮ ಎಲ್ಲಾ ಸದಸ್ಯರು ಕೂಡ ಇವತ್ತು ಆಗಮಿಸಿ ಅವರಿಗೆ ಶುಭ ಕೋರೋ ಮುಖಾಂತರ ಅವರಿಗೆ ನಾವು ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಹರೀಶ್ ಗೌಡರು ಮತ್ತೆ ಆ ಜ್ಞಾನವಾಹಿನಿ ಶಾಲೆಯ ಪ್ರಿನ್ಸಿಪಲ್ ಆಗಿರುವಂತಹ ಚಂದ್ರು ಸರ್ ಅವರು, ಮತ್ತೆ ಮಧುಸೂದನಣ್ಣನವರು, ಆ ಭಾಸ್ಕರ್ ಅವರು, ಮತ್ತೆ ರಫೀಕ್ ಅಣ್ಣನವರು, ಶಬ್ಬೀರ್ ಅಣ್ಣನವರು, ಅಶ್ವಾಕ್ ಅವರು, ಇದ್ರೀಸ್ ಅವರು, ಉಮೇಶ್ ಅವರು ಎಲ್ಲರೂ ಕೂಡ ಬಂದು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಆ ಭಗವಂತನ ಆಶೀರ್ವಾದ ಸದಾ ಇರ್ಲಿ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಒಳ್ಳೇದಾಗ್ಲಿ. ಇವತ್ತು ಒಂದು ಶಾಪನ್ನು ಓಪನ್ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ನೂರಾರು ಶಾಪ್ ಓಪನ್ ಮಾಡಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ಲೋಕೇಶ್ ಅವರಿಗೆ, ಅವರ ತಂಡಕ್ಕೆ ಧನ್ಯವಾದಗಳನ್ನ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಲ್ಲ ಇಲ್ಲ ಇಲ್ಲ.
ಒಂದ್ ನಿಮಿಷ.
ಎಲ್ರಿಗೂ ನಮಸ್ಕಾರ. ಈ ಏನಿವತ್ತು ನಮ್ಮ ಲೋಕೇಶ್ ಅವರು ಒಂದು ಲವ್ ಬೈಟ್ ಚಾಟ್ ಸೆಂಟರ್ ಅಂತ ಒಂದು ಏನು ಐಸ್ ಕ್ರೀಮ್ ಪಾರ್ಲರ್ ಮತ್ತೆ ಹೋಮ್ ಡೆಲಿವರಿ ಮಾಡ್ತಕ್ಕಂಥ ಎಲ್ಲ ಏನು ಪಿಜ್ಜಾ, ಬರ್ಗರು, ಏನೇನು ನಮ್ಮ ಯುವಕರಿಗೆ ಈಗ ಏನೇನು ಬಯಸ್ತಾರೋ ಅದನ್ನೆಲ್ಲ ಹೋಮ್ ಡೆಲಿವರಿ ಮಾಡುವಂಥ ಒಂದು ಆ, ಇದನ್ನ ಓಪನ್ ಮಾಡಿದ್ದಾರೆ. ಅವ್ರಿಗೆ ದೇವರು, ನಮ್ಮ ತಾಯಿ ಭುವನೇಶ್ವರಿ ಒಳ್ಳೇದು ಮಾಡಲಿ. ಮತ್ತೆ ಇಷ್ಟು ಜನ ಏನು ಎಲ್ಲ ನಮ್ಮ ಆ, ಸ್ನೇಹಿತರು ಮತ್ತೆ ಎಲ್ಲರೂ ಏನು ಬಂದಿದ್ದೀರಾ, ಅವ್ರಿಗೆ ಆ, ನಮ್ಮ ಆ, ಭುವನೇಶ್ವರಿ ತಾಯಿ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡಲಿ ಮತ್ತೆ ಒಳ್ಳೆ ಬಿಸ್ನೆಸ್ ಆಗಲಿ ಅಂತ ಹೇಳ್ತಾ, ಏನೆಲ್ಲರೂ ಅವ್ರಿಗೆ ಒಂದು ಶುಭಾಶಯ ಕೋರಕ್ ಬಂದಿದ್ದೀರಾ, ಏ, ನಿಮ್ಮ ಎಲ್ಲರ ಆಶೀಸ್ ಆಶೀರ್ವಾದದೊಂದಿಗೆ ಅವ್ರ ಬಿಸ್ನೆಸ್ ಇನ್ನೂ ಮುಂದುವರಿಲಿ, ಮುಂದಕ್ಕೆ ಇನ್ನೂ ಎತ್ತರ ಸ್ಥಾನಕ್ಕೆ ಬೆಳೀಲಿ ಅಂತ ಹೇಳ್ತಾ ಈ ಒಂದು ನನ್ನ ನಾಲ್ಕು ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಮುಲ್ಬಾಗಿಲಿನಲ್ಲಿ ನೂತನವಾಗಿ ಲವ್ ಬೈಟ್ಸ್ ಚಾಟ್ ಸೆಂಟರ್ ಅಂತ ಓಪನ್ ಮಾಡಿದ್ವಿ. ಇದರ ಉದ್ದೇಶ ಏನಂದ್ರೆ, ಎಲ್ಲ ಜನರಿಗೂ ಅನುಕೂಲವಾಗಿ ಕುಳಿತುಕೊಂಡು ಏನೇ ಒಂದು ಚಾಟ್ಸ್ ಆಗ್ಲಿ, ಐಸ್ ಕ್ರೀಮ್ಸ್ ಆಗ್ಲಿ, ಪಿಜ್ಜಾ ಆಗ್ಲಿ ತಿನ್ಬೇಕಾದ್ರೆ ಕುಳಿತುಕೊಂಡು ಸೇವನೆ ಮಾಡಲು ಇಲ್ಲಿ ಉಚಿತವಾದ ಡೈನಿಂಗ್ ಹಾಲ್ಸ್ ಎಲ್ಲ ವ್ಯವಸ್ಥೆ ಇದೆ. ಅದೇ ರೀತಿಯಾಗಿ ಮನೆ ಮನೆಗೂ ತಲುಪಬೇಕೆಂದು ನಮ್ಮ ಆಸೆ ಇತ್ತು. ಯಾಕಂದ್ರೆ ಬೆಂಗಳೂರು ನಗರಗಳಾದ್ಯಂತ ಅಂತ ನಗರಗಳಲ್ಲಿ ಇರುವುದರಿಂದ ಸ್ವಿಗ್ಗಿ, ಝೊಮ್ಯಾಟೊ, ಅದೇ ರೀತಿ ನಮ್ಮ ಮುಳಬಾಗಿಲಿನಲ್ಲಿ ಮನೆ ಮನೆಗೂ ತಲುಪುವ ವೆಬ್ಸೈಟ್ ಒಂದು ಕ್ರಿಯೇಟ್ ಮಾಡಿದ್ದೀವಿ. ಎಲ್ಲ ಮೊಬೈಲ್ ನಲ್ಲೂ ಇನ್ಸ್ಟಾಲ್ ಮಾಡ್ಬೋದು. ನೀವು ಆರ್ಡರ್ ಮಾಡಿದ್ಮೇಲೆ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನಿಮ್ಮ ಮನೆಗೆ ತಲುಪುತ್ತದೆ.
ಇವತ್ತು ನಮ್ಮ ಸಮೃದ್ಧಿ ಮಂಜುನಾಥ್ ಎಂ ಎಲ್ ಎ ಆಗಿರುವಂತ ಶಾಸಕರು ಬಂದು ಇನಾಗ್ರೇಷನ್ ಮಾಡಿದ್ದಾರೆ. ಎಲ್ಲರೂ ಬರಬೇಕು ಹಾಗೂ ನಮ್ಮ ಲವ್ ಬೈಟ್ ಚಾಟ್ ಸೆಂಟರ್ ಏನಿದೆ ಅದನ್ನು ಒಮ್ಮೆ ಭೇಟಿ ಮಾಡಿ ಎಲ್ಲರೂ ಸೇವನೆ ಮಾಡಬೇಕಾಗಿ ಕೋರಿಕೊಳ್ಳುತ್ತೇವೆ. ಧನ್ಯವಾದ. ಇದು ಲವ್ ಬೈಟ್ ಚಾಟ್ ಸೆಂಟರ್ ಎನ್ನುವುದು ಮುಲ್ಬಾಗಿಲಿನ ಗುರು ಡಾಕ್ಟರ್ ಹಾಸ್ಪಿಟಲ್ ಬಿಸೈಡ್ ಅಲ್ಲಿ ಇದೆ, ವೆಟರ್ನರಿ ಹಾಸ್ಪಿಟಲ್ ಪಕ್ಕದಲ್ಲಿದೆ. ಮೇಲೆ ಫಸ್ಟ್ ಫ್ಲೋರ್ ಅಲ್ಲಿ ಇನಾಗ್ರೇಷನ್ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಬರ್ತ್ಡೇ ಬರ್ತ್ಡೇ ಪಾರ್ಟಿ ಮಾಡಲು ಇನಾಗ್ರೇಷನ್ ಮಾಡ್ತೀವಿ ನೆಕ್ಸ್ಟ್ ವಾರದಲ್ಲಿ. ಅದು ಸಾವಿರ ರೂಪಾಯಿಗೆ ವಿತ್ ಕೇಕು ನಾವೇ ಮಾಡ್ಕೊಡ್ತೀವಿ. ಡೆಕೋರೇಷನ್ ಇರುತ್ತೆ, ಡೈನಿಂಗ್ ಹಾಲು ಸಪರೇಟ್ ಇರುತ್ತೆ. ಎಲ್ಲರೂ ಒಂದ್ ಸಾವಿರ ರೂಪಾಯಿದಲ್ಲಿ ಇನಾಗ್ರೇಷನ್ ಮಾಡಿ ಕೊಡ್ತೀವಿ.